ನಮಸ್ಕಾರ, vijayashakti ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ತಾಲೂಕು ಸಮಿತಿ ವತಿಯಿಂದ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ತಾಲೂಕು ಆಡಳಿತ ಕಚೇರಿಯ ಎದುರು ದಲಿತರ ಭೂಮಿ ವಸತಿ ಹಕ್ಕಿಗಾಗಿ ಪ್ರತಿಭಟನೆ ಧರಣಿ ನಡೆಸಲಾಯಿತು ಮತ್ತು ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡಲಾಯಿತು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ,
ಈ ಸಂದರ್ಭದಲ್ಲಿ ಪ್ರತಿಭಟನೆ ನೇತೃತ್ವದಲ್ಲಿ ಜಿಲ್ಲಾ ಸಂಚಾಲಕರು ಶ್ರೀ ನಾಗೇಶ್ ಕಾಮಶೆಟ್ಟಿ ವಹಿಸಿದ್ದರು.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ,
ಪ್ರತಿಭಟನೆಯಲ್ಲಿ ರಾಯಬಾಗ್ ದಲಿತ ಮುಖಂಡರು ಉತ್ತಮ್ ಕುಮಾರ್ ಸಿಂಧೆ, ಅಪ್ಪಾಸಾಬ್ ಕೆಂಗನ್ನವರ್, ಶ್ರಾವಣ್ ಕಾಂಬ್ಳೆ, ಕಲ್ಲಪ್ಪ ಗೌಲತ್ತಿನವರ್, ಚಂದ್ರಶೇಖರ್ ಸನ್ನಕ್ಕಿನವರ್, ಚಿಂತಾಮಣಿ ಸನ್ನಕ್ಕಿನವರ್, ಅನ್ನಪ್ಪ ಗೌಲತ್ತಿನವರ್, ಲಕ್ಷ್ಮಣ್ ಕಾಮಶೆಟ್ಟಿ, ಪಾಂಡು ಲಮಾನಿ, ಕಿರಣ್ ಕಾಂಬ್ಳೆ, ಮಲ್ಲು ಭಜಂತ್ರಿ, ಸತಪ್ಪ ಸಕ್ಕಿನವರ್ ಹಾಗೂ ಅನೇಕ ತಾಲೂಕಿನ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಅಣ್ಣ ಮಾವಳಿ ಶಂಕರ್ ಅವ್ರಿಗೆ, ಅಣ್ಣ ಮಾವಳಿ ಶಂಕರ್ ಅವ್ರಿಗೆ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ.
ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕು, vijayashakti news.
ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ.
ಅಣ್ಣ ಮಾವಳಿ ಶಂಕರ್ ಅವ್ರಿಗೆ, ಅಣ್ಣ ಮಾವಳಿ ಶಂಕರ್ ಅವ್ರಿಗೆ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವ್ರಿಗೆ, ಅಣ್ಣ ಮಾವಳ್ಳಿ ಶಂಕರ್ ಅವ್ರಿಗೆ. ಅರೆ ಬೋಲೋ ರೇ ಬೋಲೋ, ಅರೆ ಬೋಲೋ ರೇ ಬೋಲೋ, ಅರೆ ಜೋರ್ ಸೆ ಬೋಲೋ, ಅರೆ ಜೋರ್ ಸೆ ಬೋಲೋ, ಅರೆ ಪ್ಯಾರ್ ಸೆ ಬೋಲೋ, ಅರೆ ಪ್ಯಾರ್ ಸೆ ಬೋಲೋ. ಡಿ ಎಸ್ ಎಸ್ ಅಂಬೇಡ್ಕರ್ ವಾದಕ್ಕೆ, ಡಿ ಎಸ್ ಎಸ್ ಅಂಬೇಡ್ಕರ್ ವಾದಕ್ಕೆ.
ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲಾ ಸಮಿತಿ ತಾಲೂಕಾ ಘಟಕ ರಾಯಬಾಗ್ ವತಿಯಿಂದ ಇವತ್ತು ದಲಿತರು ಅತಿಕ್ರಮಣ ಮಾಡಿ ಸಾಗುವಳಿ ಮಾಡ್ತಕ್ಕಂಥ ಜಮೀನುಗಳನ್ನು ಸಕ್ರಮ ಮಾಡುವ ಸಲುವಾಗಿ ಹಾಗೂ ತಾವು ವಾಸವಾಗಿದ್ದಂಥ ನಿವೇಶನಗಳನ್ನ ಅವರಿಗೆ ಹಕ್ಕುಪತ್ರ ಕೊಡುವ ಸಲುವಾಗಿ ಸಲ್ಲಿಸಿದಂಥ ಮನವಿಯನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಮಾನ್ಯ ಸರ್ಕಾರದ ಗಮನಕ್ಕೆ ತರಬಯಸುತ್ತೇನೆ. ಹಾಗೂ ಇದೇ ರೀತಿಯಾಗಿ ಈ ನಿಟ್ಟಿನಲ್ಲಿ ನನ್ನಿಂದ ಒಂದು ವಿಜ್ಞಾಪನೆ, ಈಗ ಘೋಷಣೆಯಾಗದಂಥ ಜನವಸತಿ ಪ್ರದೇಶಗಳಿಗೆ ಹಕ್ಕುಪತ್ರ ಕೊಡಬೇಕಂತ ಸರ್ಕಾರದ ಒಂದು ಧೋರಣೆ ಇದೆ ಸದ್ಯದಲ್ಲಿ. ಅದಕ್ಕೆ ಯಾರು ಜನರ ಗುಂಪು ಒಂದು ಕಡೆ ಐತಲ್ಲ ಅಂಥವ್ರಿಗೆ ಹಕ್ಕುಪತ್ರ ಕೊಡುವಂಥ ಯೋಜನೆ ನಮ್ಮಲ್ಲಿ ಐತದೀಗ. ಅಂಥ ನಿಟ್ಟಿನಲ್ಲಿ ನಾವು ಎಲ್ಲ ಗ್ರಾಮ ಲೆಕ್ಕಿಗರಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಅದಕ್ಕೆ ಅಂಥ ಯೋಜನೆ ಒಳಗೆ ಏನ್ರಿ, ಅಕಸ್ಮಾತ್ ಯಾವುದಾದ್ರೂ ಒಬ್ಬರೇ ಭೂಮಾಲಕರಿದ್ದರು ನಾವು ಅವ್ರಿಗೆ ಸರ್ಕಾರದಿಂದ ಪರಿಹಾರ ಕೊಡ್ತೇವೆ. ಮತ್ತು ಅಲ್ಲಿ ವಾಸವಾಗಿರೋಂಥ ಜನರಿಗೆ ಆ ಜಾಗದ ಮಾಪ್ ಮಾಡಿ ಪಿ ಟಿ ಶೀಟ್ ತಯಾರು ಮಾಡಿ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ಐತಿ. ನಾವು ಸದ್ಯದಾಗ ಒಂದು ಪರಮಾನಂದವಾಡಿ ಒಳಗೆ ಒಂದು ಮಾಡೀವಿ, ನಿಮ್ಗೆ ಯಾರ್ಯಾರಿಗೆ ಗೊತ್ತೈತಲ್ಲ ವಿಷಯ. ಇಂಥ ಉದಾಹರಣೆಗಳು ಮಾಡ್ಲಿಕ್ಕೆ ನಮ್ಮಲ್ಲಿ ಪ್ರಯೋಜನ ಕೊಟ್ಟರೆ ಗೌರ್ಮೆಂಟ್ನವರು ಅದು ಸದ್ಯ ಐತಿ. ಅಂಥವು ಎಲ್ಲರೇ ಇದ್ದು ಅಂದ್ರೆ ಒಂದು ಸ್ವಲ್ಪ ನನ್ನ ಗಮನಕ್ಕೆ ತೊಗೊಂಬರ್ರಿ, ನಾನು ಅದಕ್ಕೆ ಪ್ರೋಗ್ರಾಮ್ ಹಾಕಿ ಕೊಡ್ತೇನೆ ನಮಗೆ ಯಾವ ಥರ ಮಾಡ್ಬೇಕಂತ. ಅದನ್ನು ಸದ್ಯ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತ. ಇನ್ನುಳಿದ ಬಗ್ಗೆ ಇದನ್ನು ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ತೇನೆ. ಅದರ ನಂತರ ಮುಂದೆ ಆದಷ್ಟು ಮಟ್ಟಿಗೆ ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಕ್ರಮ ತಗೋತಂತ.
ಕಾರಣಕ್ಕಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ?
ಮೈಕ್ನಾಗ ರೆಕಾರ್ಡಿಂಗ್ ಸರಿ ಬರಲ್ಲ, ಅದನ್ನ ಇಲ್ದ ಮಾತ್ರ.
ನಡೆಯುತ್ತೆ.
ಇವತ್ತಿನ ದಿವಸ ನಾವು ಇಲ್ಲಿ ಪ್ರತಿಭಟನಾ ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ಈಗಾಗಲೇ ನಮ್ಮ ದಲಿತರು ರಾಯಬಾಗ ತಾಲೂಕಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ ಅತಿಕ್ರಮಣ ಮಾಡಿರ್ತಕ್ಕಂಥ ಜಮೀನುಗಳನ್ನು ಸಕ್ರಮಗೊಳಿಸ್ಬೇಕಂತೇಳಿಂದ ನಾವು ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ರಾಜ್ಯ ಸಂಚಾಲಕರಾದ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ನಿವೇಶನಗಳು ಮತ್ತು ಈ ಅರಣ್ಯ ಪ್ರದೇಶಗಳಲ್ಲಿ ಈಗಾಗಲೇ ಒತ್ತುವರಿ ಮಾಡಿರ್ತಕ್ಕಂಥ ಜಮೀನುಗಳನ್ನು ಸಕ್ರಮಗೊಳಿಸಬೇಕು, ದಲಿತರಿಗೆ ಹಂಚಿಕೆ ಮಾಡಬೇಕಂತೇಳಿಂದ ಇವತ್ತು ನಾವು ಹಕ್ಕೊತ್ತಾಯಗಳನ್ನು ರಾಜ್ಯ ಸಮಿತಿ.